ಅಲ್ಲ, ಏನ್ ಗಂಡ್ ಜನ್ಮ ಅಂತೀನಿ. ಹೆಣ್ಮಕ್ಳು ಕಂಡ್ರೆ ಸಾಕು ಏನ್ ಜೊಲ್ ಸುರಿಸ್ತಾರ, ಹಿಂದೆ ತಿರುಗ್ತಾರ. ಅಲ್ಲ, ಆ ಹೆಣ್ಮಕ್ಳಲ್ಲಿ ಏನ್ ಅಂತದ್ ಇಟ್ಟಿದಾನೆ ಅಂತ ದೇವ್ರು.
ಅದನ್ನ ನಾನ್ ಹೇಳ್ತೇನೆ. ಆ ದೇವ್ರು ನಿಮ್ಮಲ್ಲಿ ಒಂದು ಸ್ಪೆಷಲ್ ವಸ್ತು ಇತ್ತಾನೆ, ಅದಕ್ಕೆ ನಮ್ಮಂತ ಗಂಧುಗಳು ನಿಮ್ಮ ಹಿಂದೆ ಬೀಳೋದು.
ಏನ್ ಪೆಸಲ್ ವಸ್ತುನು.
ಅದೇ ಲೂಪ ಚೌಂದಲ್ಯ ಅದೆಲ್ಲ ಮಾತು ಬಿದ್ದು ನದಿ ನಮ್ಮ ಮದ್ವೆ ತಾಯಲ್ಲಿ ಮಾತನ್ನ.
ಮದ್ವಿ ಮದ್ವೆ ತಯಾರಿ ಮಾಡೋದಿದ್ರೆ ನಿಮ್ಮ ಅಪ್ಪ ಸಾಯ್ಬೇಕಲ್ಲ ಫಸ್ಟ್.
ಹ್ಞೂ, ಅಪ್ಪ ಸತ್ತ ಅಂತಾನೆ ನಾನು ನಿನ್ನ ಹತ್ರ ಮದ್ವೆ ವಿಷಯ ಇಟ್ಟಿದ್ದು.
ಹಾ, ಅಪ್ಪ ಸತ್ತೋದ್ರ ಹೆಂಗೆ?
ಹ್ಞೂ, ಅಪ್ಪಯ್ಯ ಮಲ್ಕೊಂಡಿದ್ನ, ನಾನು ಹೋಗಿ ನಿಧಾನಕ್ಕೆ ಹೋಗಿ ಚಾಕು ತಗೊಂಡು ನಮ್ಮ ಅಪ್ಪಯ್ಯನ ಹೊಟ್ಟೆಗೆ ಕಚ್ಚ ಅಂತ ಕೊಚ್ಚಿ ಚುಚ್ಚಿ ಸಾಯಿಸೇ ಬಿಟ್ಟೆ.
ಓ, ಅಂದ್ರೆ ಆಸ್ತಿ ಎಲ್ಲ ನಿಂದೆ ಪಾಲಾಯ್ತಾ ಹಂಗಿದ್ರೆ?
ಹ್ಞೂ ಹ್ಞೂ.
ಒಂಥರ ಮುಲ್ಮುಲ ಅಂತ ಐತೆ.
ಚು ಚು ಶುದ್ಧ ಸುಳ್ಳು. ನಮ್ಮ ಅಪ್ಪ ಅನ್ಕೊಂಡಿದ್ದು ನಾ ಪುಟ್ಟಮಲ್ಲಿ ಇವನ್ ಮಾತು ನಂಬೇಡ, ನೀನು ನನ್ನ ಜೊತೆನೆ ಮದುವೆ ಆಗ್ಬೇಕು.
ಅಪ್ಪಯ್ಯನ್ ಕೊಂದಿದ್ ಯಾರು? ನೀನಾ?
ನಾ ನಾನು
ಹೆಂಗ್ ಕೊಂದೆ ಅಪ್ಪಯ್ಯನ?
ನಾನು ಕತ್ತಿ ತಕೊಂಡು ನಮ್ಮ ಅಪ್ಪನ ಕೊಚಕ್ ಪಚಕ್ ಅಂತ ಎಂದು ಎಂದು ನೋಡ್ದೆ, ತಿರ್ಗಿ ಓಡು ಬಂದ್ಬಿಟ್ಟೆ.
ಏ ಪುಟ್ಮಲ್ಲೆ, ಇವ ಮಾತ್ ನಂಬೇಡ, ಇವ ಸುಳ್ಳು ಹೇಳ್ತಾನೆ. ಅಪ್ಪ ಏನ್ಕೊಂಡಿ ನಾನು
ಅಲ್ಲ, ಈಗ ಇಬ್ರು ನಾನು ನಾನು ಅಂತೀರಲ್ಲ, ನಂಗೆ ಕೊಂದಿದ್ಯಾರು ಅಂತ ಗೊತ್ತಿಲ್ಲ. ಆಸ್ತಿ ಯಾರ್ ಪಾಲಾಗತ್ತೆ ನೀವಿಬ್ರು ಇದ್ರೆ?
ನಂದು ನಂದು.
ಏ ನೀ ನಮ್ಮ ಅಣ್ಣಾದ್ರೂ ಸರಿ, ನಿನ್ನ ಹಣ ಬಿಡಿಸಿ ಆಸ್ತಿನೆಲ್ಲ ಮಾಡ್ಕೊಂಡು ನಾನು ನಿನ್ನ ಮದುವೆ ಗ್ಯಾರಂಟಿ ಪುಟ್ಟಮಲ್ಲಿ.
ಸರಿ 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 ಸರಿ, ಗಡ್ಬಡೆ ಮಾಡ್ಕೊಳ್ಬೇಡಿ.
ಇಲ್ಲ, ನಾನು ನಾನು ಬಿಡೋದಿಲ್ಲ ನಾನು.
ಹಾ,
ಏ, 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 ಏ,
ಏ ಬಿಡೋ ನನ್ನ ಮಗನೇ, ಬಿಡೋ ಬಿಡೋ.
ಏ ಬೇಡ, ಇವನ
ನಾನು ನಿಮ್ಮ ಅಪ್ಪ ಕಣೋ.
ನಮ್ಮ ಅಪ್ಪ ಆದ್ರೂ ಮನೇಲಾಯ್ತು, ಹಾ
ಅಪ್ಪ ಆದ್ರೆ ಮನೇಲೆ ನಮ್ಗೇನು
ಏ ನೇಂದ್ರ ಬೇಡ ಬೇಡ ನಿಲ್ರ.
ನನಗೇನು ಅಪ್ಪಯ್ಯ.
ಯಾಕೋ ಯಾಕೆ ಹಾಗೆ ನೋಡ್ತಾ ಇದ್ದೀರ?
ಅಪ್ಪ ಅಪ್ಪ ಸತ್ತಿಲ್ವೇನಪ್ಪಯ್ಯ?
ಹಾ, ಸತ್ತೋದವನು ಮತ್ತೆ ಹಂಗ ಬದುಕು ಬಂದ ಅಂತನಾ?
ಅಪ್ಪಯ್ಯ, ನೀವಿನ್ನು ಬದುಕಿದಿಲ್ಲ.
ಹಾ, ಬದುಕೇ ಇದ್ದೇನೆ.
ಅಲ್ ಶಾಸ್ತ್ರಿಗಳೇ, ಮತ್ ನೀವ್ ಅವರಿಬ್ರು ನಿಮ್ಮನ್ ಕೊಂದಾಕ್ ಬಂದ್ರಿ ಅಂತ ಹೇಳ್ತಾ ಇದ್ರು.
ಲೇ, ಏನು
ಒಬ್ರು ಚಾಕುದಲ್ಲಿ ಚುಚ್ಚಿದೇನೆ ಅಂತಾರೆ, ಒಬ್ರು ಕತ್ತಿಲಿ ಕಡ್ದಿದ್ದೇನೆ ಅಂತ ಹೇಳ್ತಾರೆ.
ಅದೊಂದು ದೊಡ್ಡ ಹಾ ಅದೊಂದು ದೊಡ್ಡ ಕತೆ. ನಾನು ಹಾಗೇ ರಾತ್ರಿ ಮಲಗಿದ್ನ, ನನಗೆ ಇಲ್ಲಿ ದುಗ್ಗೂರು ನಿಂಗಿದ ನೆನಪು ಬಂತು.
ಹ್ಮ್ ಹಾ
ಚಟಕ್ಕನೆ ಎದ್ದೆ, ಎದ್ದು ಹೊರಟೇ ಬಿಟ್ಟೆ.
ಹಾ.
ಹೊರಟು ಹೋಗ್ಬೇಕಾದ್ರೆ ಈ ನನ್ನ ಕಳ್ಳನ ಮಕ್ಕಳಿಗೆ ಗೊತ್ತಾಗಬಾರ್ದು ಅಂತ ದಿಂಬನ್ನು ಸರಿಯಾಗಿ ಜೋಡಿಸಿಟ್ಟು ಅದ್ರ ಮೇಲೆ ಚಾದರ್ ಹೊತ್ತಿ ಹಾಗೇ ಬಂದು ಬಿಟ್ಟೆ. ಈ ಕಳ್ಳನ ಮಕ್ಕಳು ನಾನೇ ಅಂತ ತಿಳಿದು ಒಬ್ಬ ಚೂರಿ ತಕೊಂಡು ಚುಚ್ಚಿದ, ಇನ್ನೊಬ್ಬ ಕತ್ತಿ ತಕೊಂಡು ಕೊಚ್ಚಿದ. ಕತೆ ಹೀಗಿದೆ.
ಓಹೋ, ಹಾಗಿದ್ರೆ ನೀವು ಸಾಯಲಿಲ್ಲ ಅಂತ ಆಯ್ತು.
ಇಲ್ಲ ಇಲ್ಲ, ಸಾಯಲಿಲ್ಲ.
ಅಪ್ಪಯ್ಯ ನಮ್ಮ ಕ್ಷಮಿಸಿ ಬಿಡ ಅಪ್ಪಯ್ಯ.
ಅಪ್ಪಯ್ಯ ನಮ್ಮ ಕ್ಷಮಿಸ್ಬಿಡಯ್ಯ ಅಪ್ಪಯ್ಯ.
ಏ ಹೇಳ್ರ ಹೇಳ್ರಲ್ಲಿ ಕಳ್ಳನ ಮಕ್ಕಳ. ಅಲ್ಲಯ್ಯ, ನೀವು ಒಂದು ಹೆಣ್ಣಿನ ಸಲುವಾಗಿ ಅಪ್ಪನನ್ನೇ ಕೊಲ್ಲಲಿಕ್ಕೆ ರೆಡಿ ಆದ್ರಲ್ಲ, ಆಮೇಲೆ ಇಲ್ಲಿ ಬಂದು ಅಣ್ಣ ತಮ್ಮಂದ್ರೆ ಹೊಡೆದಾಡ್ಕೊಳ್ಳಿಕ್ಕೆ ಹತ್ತಿದ್ರಲ್ಲ. ಏನ್ ಹೇಳ್ಬೇಕು, ನಿಮ್ಮ ತಲೆಗಿಷ್ಟು ಸಗಣಿ ತುಂಬಲಿ ನಾಲಾಯಕ್ ನನ್ನ ಮಗಳ. ಅಲ್ಲವಾ ಪುಟ್ಟಮಲ್ಲಿ, ನಿನ್ನ ಈ ರೂಪ ವೈಯಾರದಿಂದ ಇವ್ರಿಗೆ ಮೂಡಿ ಮಾಡಿ ಇವರು ಅಪ್ಪನನ್ನು ಕೊಲ್ಲುವಷ್ಟು ಮಟ್ಟಿಗೆ ಹೋಗಿ ಮುಟ್ಟಿದ್ರು. ಈಗ ಸದ್ಯ ಇಬ್ರು ತಮ್ಮ ತಮ್ಮಲ್ಲೇ ಹೊಡೆದಾಡ್ಕೊಳ್ಳಿಕ್ಕೆ ಬಂದು ಮುಟ್ಟಿದ್ರು. ಅವ ನೀನು ಹೆಂಗಾದರೂ ನಿಮ್ಮ ಅಪ್ಪ ಅಮ್ಮನ ಹೆಸರು ಮುಂದಕ್ಕೆ ತರ್ತೀಯವ ನೀನು?
ನಾ ನಮ್ಮ ಅಪ್ಪನ ಹೆಸರು ಯಾಕೆ ಮುಂದೆ ತರ್ಲಿ? ನಾನು ಬರೀ ನಮ್ಮ ಅವ್ವನ ಹೆಸರು ಮಾತ್ರ ಮುಂದಕ್ಕೆ ತರ್ತೇನೆ.
ಅದ್ಯಾಕೆ ಹಂಗೆ?
ಯಾಕಂದ್ರೆ ನಮ್ಮ ಅಪ್ಪ ನಮ್ಮ ಅವನ್ ಬಿ ಕಾಟ ಕೊಟ್ಟು ಕಾಟ ಕೊಟ್ಟಿದ್ದಕ್ಕೆ ನಮ್ಮಮ್ಮ ನನ್ನ ಕರ್ಕೊಂಡು ಓಡ್ ಬಂದ್ಲು. ನಮ್ಮ ಅಮ್ಮನ್ನೇ ನಾನು ಸಾಕಿದ್ದು ಗೊತ್ತುಂಟಾ?
ಹೌದಾ? ಹಂಗಾದ್ರೆ ನಿಮ್ಮಮ್ಮನ ಹೆಸರೇನು?
ಯಾಕಪ್ಪಯ್ಯ ಅವಳವಂಗ ಲೈನ್ ಹೊಡಿಲಿಕ್ಕೆ ಹೋಗ್ತೇನ?
ಹೇ ಮುಚ್ಕಳ. ಯಾರವ?
ಪಾರವ್ವ ಅಂತ.
ಪಾರವ್ವ.
ಹ್ಮ್ ಹ್ಮ್ ಹ್ಮ್
ಪಾರ್ವತಿ. ಪಾರವ್ವ, ನಮ್ ಪಾರು.
ಹಾ
ಸಡ್ಡಿಗ್ ಬಾ ಸಡ್ಡಿಗ್.
ಪಾರು ಪಾರು, ನಾ ಬರ್ತಾ ಇದ್ದೇನೆ ಪಾರು. ಸ್ವಲ್ಪ ದಪ್ಪಗಾಗಿ ಕಪ್ಪಗಾಗಿ ಕುಳ್ಳಗಾಗಿದ್ದಾಳಲ್ಲ, ಮೂಗು ಸ್ವಲ್ಪ ಚಪ್ಪಟೆ ಉಂಟಲ್ಲ.
ಹ್ಮ್ ಹ್ಮ್ ಹ್ಮ್
ಹೌದಾ?
ಹ್ಮ್
ಈ ಮುಖದ ಮೇಲೆ ಒಂದು ಗಾಯದ ಗುರುತು ಇರಬೇಕಲ್ಲ.
ಹೌದು, ಅದು ಇದೆ.
ಕರೆಕ್ಟ್. ಅವಳು ನನ್ನ ನಾಲ್ಕನೇ ಹೆಂಡತಿ, ಅವಳು ಮಗಳೇ ನೀನು ಮಗ.
ಹಾ.
ಇವಳು ನನ್ನ ನಾಲ್ಕನೇ ಹೆಂಡತಿ ಮಗಳು.
ಅಂದ್ರೆ ಅಪ್ಪಯ್ಯ, ನೀನು ಇಷ್ಟು ದಿನ ಲೋ ಲೋ ಮಾಡ್ತೆ ಅಂತ ಹೇಳಿ ಈಗ ಮಗಳಂತ ಮಗಳಂತ ಹೇಳಿಕತ್ತಿಲ್ಲಪ್ಪಯ್ಯ.
ಹೌದಪ್ಪ, ಅವಳು ನಾಲ್ಕನೇ ಮಗಳು, ಹೆಂಡತಿ ಮಗಳು, ನಿಮ್ಮ ತಂಗಿ.
ತಂಗಿ?
ಹಿಂಗಿನ
ಹಾ,
ಏ ನೀ ಬೇಕಾದ್ರೆ ಅವಳನ್ ಮಗ್ಳು ಮಾಕೋ, ನಾವ್ ಮಾತ್ರ ತಂಗಿ ಮಾಡ್ಕೊಳ್ಳೋ ತಯಾರೇ ಇಲ್ಲ.
ಹಂಗಲ್ಲ ಮಗ, ಬಾರು.
ಅಪ್ಪಯ್ಯ, ನೀವು ನನ್ನ ಅಪ್ಪನ ನನ್ನ ಅಮ್ಮಂಗೆ ಕಾಟ ಕೊಟ್ಟು ಓಡೋಗೋಂಗ್ ಮಾಡಿದ್ ನೀವೇನಾ?
ಹ್ಞೂ, ನಾನು ಮೊದಲು ಹಾಗೆ ಇದ್ದೆ, ಈಗ ಒಳ್ಳೆಯವನಾಗಿದ್ದೇನೆ ನಾನು.
ಇವರೆಲ್ಲ ನಂಗೆ ಅಣ್ಣಯ್ಯನ ದಿಕ್ಕಳ.
ಇವರು ಅಣ್ಣಂದಿರು.
ಅಣ್ಣಯ್ಯ ನೀವಲ್ವಾ? ಯಾಕೆ
ಇವ ಅಣ್ಣಯ್ಯ,
ನೀನು?
ನಾನು ನಿನ್ ಲವ್ವರು.
ಏ ಹಂಗೆಲ್ಲ ಹೇಳ್ಬಾರ್ದು
ತಂಗಿನ ಲವ್ ಮಾಡ್ತೀಯ?
ಏ ನಡೀರ, ಮೊದ್ಲು ಇವರಿಬ್ರು ವಾಲ್ಗ ಊಸಿ ಇವ್ರದ್ದೊಂದು ಮದುವೆ.
ಏ ಶಾಸ್ತ್ರಿಗಳೇ ನಿಲ್ಸಿ ನಿಲ್ಸಿ. ಈ ಮದುವೆ ಅಬ್ರಾಟದಲ್ಲಿ ನೀವೆಲ್ಲ ಕ್ಲೀನ್ ಬೋಲ್ಡ್ ಆದ್ರಿ, ಆದ್ರೆ ನಾನು ಮಾತ್ರ ಬ್ಯಾಟಿಂಗ್ ಮಾಡ್ತಾ ಕಪ್ಪು ಗೆಲ್ಲದಂತ ಗ್ಯಾರಂಟಿ.
ಗ್ಯಾಲಂತೆ ಅದೇ ಹೆಂಗ್ ಗ್ಯಾಲಂತೆ? ಅಪಯ ಅಪಯ, ನಿನ್ನ ಐದನೇ ಹೆಂಡತಿ ಓಡೋಗಿದ್ದಲ್ಲಂದಲ್ಲ, ಈ ಪುಟ್ನಂಜ ಹಾಕಿ ಮಗನನ್ನು ಹೋದಪ್ಪಯ್ಯ.
ಏನು ಏನು ಮಗ? ಹಾ ಏ ಬಿಡಲ್ಲ, ಇವು ನನ್ನ ಐದನೇ ಹೆಂಡತಿ ಮಗನಲ್ಲ ಬಿಡು.
ನೀ ಹೆಂಗ್ ಪರ್ಫೆಕ್ಟ್ ಆಗಿ ಹೇಳ್ತೀಯಪ್ಪಯ್ಯ?
ಏ ಪರ್ಫೆಕ್ಟಾಗಿ ಹೇಳ್ತೀನಿ ಅಂತ ಹೇಳಿದ್ರೆ ಆಕೆ ನನ್ನ ಕಿಟ್ಟಿಲ್ಲ ಮುಟ್ಟಿಲ್ಲ ಅಂದಮೇಲೆ ಇವು ಯಾರು ಹುಡ್ತಾನೆ?
ಶಾಸ್ತ್ರಿಗಳೇ, ನಾ ನಿಮ್ ಮಗ ಅಲ್ಲ ಅಂದ್ಮೇಲೆ ನಿಮ್ ಮಗಳನ್ನ ನನ್ಗೆ ಕೊಟ್ಟ ನನ್ನನ್ನ ನಿಮ್ಮ ಅಳಿಯ ಮಾಡ್ಕೊಳ್ಬಹುದಲ್ಲ ಶಾಸ್ತ್ರಿಗಳೇ?
ಮಾಡ್ತೀನಿ, ಆದರೆ ಅಳಿಯ ಅಂತ ಹೇಳ್ಕೊಂಡು ಮದುವೆ ಮಾಡ್ಕೊಡ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ವರದಕ್ಷಿಣೆ ಕೇಳಿಬಿಟ್ರೆ.
ಏ ವರದಕ್ಷಿಣೆ ಯಾರಿಗೆ ಬೇಕು ಶಾಸ್ತ್ರಿಗಳೇ? ವರದಕ್ಷಿಣೆ ತಗೊಳ್ಳೋನು ವರ ಅಲ್ಲ, ವರ ಅಂದ್ರೆ ಹಂದಿ ಅಂತ ನಂಗೆ ಗೊತ್ತುಂಟು.
ಹ್ಮ್
ಅದಕ್ಕೆ ನಿಮ್ಮ ಮಗಳನ್ನ ಹಾಗೇ ಏ ಹಾಗೆ ಏನು ಚಿನ್ನ ಒಡವೆ ಹಾಕದೆ ಹಾಗೇ ಮದುವೆ ಮಾಡ್ಕೊಡಿ ಅಂದೆ.
ಆ
ಹಾ ನಡೀರಿ, ಹಂಗಿದ್ರೆ ಇವು ಇವ್ರ ಅವನ ಹತ್ರ ಹೋಗಿ ಮಾತಾಡಿ ಆಮೇಲೆ ಇವರಿಬ್ರು ಮದುವೆ ಮಾಡೋಣ ನಡೀರಿ.
ಏ ಪುಟ್ನಂಜ ಹೊಡೆದು ಬಿತ್ತೆಲ್ಲೋ ಚಾಂಚು.
ಓಹೋ, ಏ ಪುಟ್ನಂಜ ಅನ್ಬೇಡ್ಲಿ, ಮರ್ಯಾದೆಯಿಂದ ಬಾವ ಅಂತ ಕರಿ.
ಪುಟ್ನಂಜಂಗೂ ಹೆಂಡತಿ ಸಿಕ್ಲು.
ಅಪಯ ನಿಂಗೂ ಎಂತಿ ಚಿಕ್ಲು, ನಮ್ಗೆ ಯಾವಾಗ ಅಪಯ
ಹಾ
ಮದುವೆ ಮಾಡ್ತೀಯಪ್ಪಯ್ಯ?
ಎಂತಿ ತತ್ತೀಯ?
ನೋಡು, ನಿಮ್ಮಿಬ್ಬರಿಗೂ ಸೇರಿ ಇವ್ರ ಮದುವೆ ಮುಗಿದ ಮೇಲೆ ನಿಮ್ಮಿಬ್ಬರಿಗೂ ಸೇರಿ ಒಳ್ಳೆ ಹುಡುಗಿರು ನೋಡಿ ನಿಮಗೂ ಒಂದು ಮದುವೆ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.
ಓಹೋ
ಮುಂದಿನ ವರ್ಷ ಸಿಗೋಣ.
ಓ ನನ್ನ ಮದುವೆ ಅಂತೆ, ನನ್ನ ಮದುವೆ ಅಂತೆ.
ಹುಲಿಯೋ ನಲಿಯೋ ಚೇಲಿದವು ಮಂಗನ ಮದುವೆ ಮಾದಿದವು.
ಬರಲೇ ಬರಲಿ.